ಈಗ ಏನ್ ನೀವು ನೋಡ್ತಾ ಇದ್ದೀರಿ, ಡಾಕ್ಟರ್ ರಾಜ್ಕುಮಾರ್ ನಟಿಸಿರುವಂತ ಇನ್ನೂರು ನೂರು ಚಿತ್ರಗಳನ್ನ ಬರೆದಿರ್ತಕ್ಕಂಥದ್ದು. ಇದನ್ನ ಕೈನಲ್ಲೇ ಬರ್ದಿದ್ದೀನಿ. ಐದು ತಿಂಗಳ ಕಾಲ ಇದ್ರ ಟೈಮ್ ತಗೊಂಡಿದ್ದೆ. ಹಾಗಾಗಿ ಎಲ್ಲರೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದಲ್ಲದೆ ಮತ್ತೆ ಸಾಕಷ್ಟು ಚಿತ್ರಗಳನ್ನು ಮಾಡಿದ್ದೀನಿ. ಈ ಚಿತ್ರ ರಾಜ್ಕುಮಾರ್ಗೆ ಅರ್ಪಿಸಬೇಕು ಅನ್ನೋ ಒಂದು ಆಸೆ ಇತ್ತು. ಆ ಕಾರಣದಿಂದ ಈ ಚಿತ್ರಗಳ ರಚನೆಯಾಗಿದೆ. ಸಾಕಷ್ಟು ಜನ ಇದನ್ನ ನೋಡಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತಾ ಇದ್ದಾರೆ. ತಾವು ಕೂಡ ನನ್ನ ಚಿತ್ರಗಳನ್ನ ಶೇರ್ ಮಾಡ್ಕೋಬಹುದು. ನನ್ನ number nine seven three nine six two three one eight zero.
So doctor Rajkumar I A S K A S academy ಎರಡ್ ಸಾವಿರದ ಹದಿನೇಳರಲ್ಲಿ ಸ್ಥಾಪನೆ ಮಾಡ್ತೀವಿ. ಇದರ ಉದ್ದೇಶ ಏನು ಅಂತಂತಂದ್ರೆ, ತುಂಬಾ ಜನ I A S K A S exam preparation, especially U P S C preparation ಗೆ ಡೆಲ್ಲಿಗೆ ಹೋಗ್ತಿದ್ರು. ಸೊ ಆ ಒಂದು ಇದಕ್ಕೆ ಕಡಿವಾಣ ತರಬೇಕು ಅಥವಾ ನಮ್ಮ ಬೆಂಗಳೂರಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಬೆಂಗಳೂರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಆ, ಕುಟುಂಬದ ವತಿಯಿಂದ I A S K A S coaching centre ನ ಎರಡ್ ಸಾವಿರದ ಹದಿನೇಳರಲ್ಲಿ ಸ್ಥಾಪನೆ ಮಾಡಿದ್ವಿ. ಸೊ ನಮ್ಮಲ್ಲಿ I A S, K A S ಹಾಗೂ P S I, P D ಹಾಗೂ ಇತರೆ ಗವರ್ಮೆಂಟ್ ಸರ್ವಿಸಸ್, ಸೆಂಟ್ರಲ್ ಗವರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗವರ್ಮೆಂಟ್ ಆಗಿರ್ಬೋದು, ರಿಯಾಯಿತಿ ದರದಲ್ಲಿ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವನ್ನು ಆ, ನೀಡುತ್ತಿದ್ದೇವೆ. ಸೊ ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಂದಿರೋ ಉದ್ದೇಶ ಏನು ಅಂತಂದ್ರೆ, ಸೊ ನಮ್ಮ ಕನ್ನಡದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಯಾವ್ದ್ರಲ್ಲಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಶಾಲೆ ಹಾಕ್ಬಿಟ್ಟು, ಸೊ ಇಲ್ಲೆಲ್ಲರಿಗೂ ನಾವು ಎಜುಕೇಶನ್ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಸೊ ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ಆರಂಭದ ವರ್ಷದಿಂದ ಕೂಡ ನಾವು ಬಡ ಮಕ್ಕಳಿಗೆ ಮತ್ತು ಆ, ಮಧ್ಯಮ ವರ್ಗದವರಿಗೂ ಕೂಡ ಈ ಒಂದು ಶಿಕ್ಷಣ ಸಿಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪೃಥ್ವಿ ಸ್ಕಾಲರ್ಶಿಪ್ ಅನ್ನೋ ಒಂದು ಇನಿಷಿಯೇಟ್ ನ ನಡ್ಕೊಂಡ್ ಬರ್ತಾ ಇದೀವಿ. ಸೊ ಈ ಮೂಲಕ ನಾವು ಆ, ಇಡೀ ಕರ್ನಾಟಕದಾದ್ಯಂತ ಎಲ್ಲಾ ಮಕ್ಕಳು ಕೂಡ ಆ, ಈ ಒಂದು ಎಂಟ್ರಿ ಎಕ್ಸಾಮ್ ನ ಬರೆದು ಸೊ ಸ್ಕಾಲರ್ಶಿಪ್ ನ ಕ್ಲೇಮ್ ಮಾಡಬಹುದು. ಅವರು ಪಡೆದಂತಹ ಅಂಕಗಳ ಆಧಾರದ ಮೇಲೆ ಅಪ್ ಟು ಹಂಡ್ರೆಡ್ ಪರ್ಸೆಂಟೇಜ್ ವರೆಗೂ ಕೂಡ doctor Rajkumar academy I A S ಮತ್ತು ಕೆ ಎ ಎಸ್ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ನೀಡ್ತಾ ಬರ್ತಾ ಇದೆ. ಸೊ ಈ ಒಂದು ಕೋಚಿಂಗ್ ಮಾರ್ಚ್ ಮತ್ತು ಏಪ್ರಿಲ್ ಅಲ್ಲಿ ನಡೆಯುತ್ತೆ ಪ್ರತಿ ವರ್ಷ. ಸೊ ಯಾರಾದ್ರೂ ಇಂಟ್ರೆಸ್ಟ್ ಇದ್ದವರು ಅದಕ್ಕೆ ರಿಜಿಸ್ಟರ್ ಮಾಡ್ಕೊಂಡು ಎಕ್ಸಾಮ್ ಬರ್ದು ಆ ಒಂದು ಸೌಲಭ್ಯವನ್ನು ಪಡ್ಕೋಬಹುದು. ಅದಲ್ಲದೆ ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ವತಿಯಿಂದ ಬಿ ಎಸ್ ಸಬ್ಸ್ಕ್ರೈಬ್ ಅಂತ ಒಂದು ಇನಿಷಿಯೇಟಿವ್ ಇದೆ. ಆ ಮೂಲಕ ಸೊ ವಿಶೇಷ ಚೇತನ ಮಕ್ಕಳಿಗೂ ಕೂಡ ಲಿಪಿಕಾರರನ್ನು ಒದಗಿಸ್ತಕ್ಕಂತಹ ಒಂದು ಸೌಲಭ್ಯವನ್ನು ಕೂಡ ನೀಡಿದೆ. ದಯವಿಟ್ಟು ಎಲ್ಲರೂ ಇದನ್ನು ಬಳಸ್ಕೊಳ್ಳಿ. ಸೊ ಇದೇನೇ ಡೌಟ್ ಇದ್ರು ಕೂಡ ಅಕಾಡೆಮಿನ ಕಾಂಟ್ಯಾಕ್ಟ್ ಮಾಡಿ ಈ ಸೌಲಭ್ಯಗಳನ್ನ ನೀವು ಪಡೆಯಬಹುದು.